ವರ್ಷದ ಕೊನೆಯ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಸಹಜವಾಗಿ ಎಲ್ಲರೂ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದೇವಾಲಯಗಳಲ್ಲೂ ಕೂಡ ಸಿದ್ಧತೆಗಳಾಗ್ತಾ ಇದೆ. ಕಾರಣ, ಮಧ್ಯಾಹ್ನದ ತನಕ ಮಾತ್ರ ದೇವಾಲಯಗಳಲ್ಲಿ ದೇವರ ದರ್ಶನಕ್ಕೆ ಮಾತ್ರ ಅವಕಾಶ ಇರುತ್ತೆ. ಅದಾದ ಬಳಿಕ ಎಲ್ಲವೂ ಕೂಡ ಕ್ಲೋಸ್ ಆಗುತ್ತೆ. ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇಂದು ರಾತ್ರಿ ರಕ್ತ ಕೆಂಪು ಬಣ್ಣಕ್ಕೆ ತಿರುಗಲಿದ್ದಾನಂತೆ ಚಂದಿರ. ರಕ್ತ ಬಣ್ಣವಾಗೋ ಚಂದಿರ ಮನುಕುಲಕ್ಕೆ ಇದರಿಂದ ಏನಾದ್ರೂ ಗಂಡಾಂತರ ಆಗ್ಬಿಡುತ್ತಾ? ಗ್ರಹಣದ ವೇಳೆ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಯಾವ ರೀತಿ ಇದನ್ನ ಪಾಲನೆ ಮಾಡಬೇಕು? ಈ ಬಾರಿ ಭಾರತದಲ್ಲಿ ಸಂಭವಿಸಲಿದೆ ಭಾಗಶಃ ಚಂದ್ರಗ್ರಹಣ, ಹಾಗಾಗಿ ಪಾಲನೆ ಮಾಡಿ ಅಂತ ಜ್ಯೋತಿಷಿಗಳು ಹೇಳ್ತಿದ್ದಾರೆ. ಭಾರತ ಸೇರಿದಂತೆ ಪ್ರಪಂಚದ ಹಲವು ಭಾಗಗಳಲ್ಲಿ ಗೋಚರ ಆಗುತ್ತೆ. ಇವತ್ತು ರಾಜ್ಯದ ಬಹುತೇಕ ದೇಗುಲಗಳು ಕೂಡ ಬಂದ್ ಆಗಿರುತ್ತೆ. ಬೆಂಗಳೂರಿನ ಪ್ರಮುಖ ದೇವಸ್ಥಾನಗಳಲ್ಲಿ ದೇವರ ದರ್ಶನ ಇವತ್ತು ಸಿಗಲ್ಲ. ಕಾರಣ ಚಂದ್ರಗ್ರಹಣ. ಗ್ರಹಣದ ವೇಳೆ ಬಂದ್ ಆಗುತ್ತೆ ಪ್ರಮುಖ ದೇವಾಲಯಗಳು, ದೇವರ ದರ್ಶನ ಪಡೆಯೋಕ್ ಆಗಲ್ಲ ಆ ಸಂದರ್ಭದಲ್ಲಿ ಅಂತ. ನಗರದ ಬಹುತೇಕ ಎಲ್ಲಾ ದೇವಾಲಯಗಳ ವೇಳಾಪಟ್ಟಿಯನ್ನ ಕೂಡ ಬದಲಾವಣೆ ಮಾಡಲಾಗಿದೆ. ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣಕ್ಕೆ ಈ ರೀತಿ ದೇವಸ್ಥಾನಗಳಲ್ಲಿ ಸಿದ್ಧತೆಗಳಾಗಿದ್ರೆ ಬಹುತೇಕ ಎಲ್ಲಾ ದೇವಾಲಯಗಳು ಬಾಗಿಲು ಕ್ಲೋಸ್ ಆಗಿರುತ್ತೆ. ಈ ಚಂದ್ರಗ್ರಹಣ ಅಂತ್ಯಕಾಲ ಆದ ಬಳಿಕವೇ ಮೋಸ್ಟ್ಲಿ ನಾಳೆ ಬೆಳಗಿನ ಜಾವಾನೇ ನಿಮಗೆ ದೇವರ ದರ್ಶನ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಕಾರಣ ಎಲ್ಲವನ್ನ ಕೂಡ ಶುದ್ಧೀಕರಣ ಮಾಡೋದು, ಪೂಜೆ ಪುನಸ್ಕಾರಗಳು ಬೆಳಗಿನಿಂದ ಶುರುವಾಗುತ್ತೆ ದೇವಸ್ಥಾನಗಳಲ್ಲಿ. ಹಾಗಾಗಿ ಇವತ್ತು ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗುವ ಪ್ಲಾನಿಂಗ್ ಅಲ್ಲಿ ಇದ್ರೆ ಅಲ್ಲಿ ಟೈಮಿಂಗ್ ಕೂಡ ಬದಲಾವಣೆ ಆಗಿದೆ ಅಂತೆ. ಆ ಟೈಮ್ ಅನ್ನ ನೋಡಿಕೊಂಡು ದೇವಸ್ಥಾನಕ್ಕೆ ಹೋಗೋದು ಒಳ್ಳೆಯದು. ಮೋಸ್ಟ್ಲಿ ಸಂಜೆ ನಾಲ್ಕು ಗಂಟೆ ಒಳಗಡೆ ದೇವರ ದರ್ಶನ ಪಡೆಯೋಕ್ ಮಾತ್ರ ಅವಕಾಶ ಇರುತ್ತೆ. ಅದಾದ ಬಳಿಕ ಬಹುತೇಕ ಎಲ್ಲಾ ದೇವಸ್ಥಾನಗಳ ಬಾಗಿಲು ಕೂಡ ಕ್ಲೋಸ್ ಆಗ್ಬಿಡುತ್ತೆ. ಒಂದು ಚಂದ್ರಗ್ರಹಣ ಪ್ರಾರಂಭ ಆಗೋಕ್ಕೂ ಮುನ್ನವೂ ಶುದ್ಧೀಕರಣ ಕಾರ್ಯಗಳು ದೇವಸ್ಥಾನಗಳಲ್ಲಾಗತ್ತೆ. ಚಂದ್ರಗ್ರಹಣದ ಅಂತ್ಯಕಾಲ ಆದ ಬಳಿಕವೂ ಕೂಡ ಶುದ್ಧೀಕರಣ ಕಾರ್ಯಗಳು ದೇವಸ್ಥಾನಗಳಲ್ಲಾಗತ್ತೆ. ಹಾಗಾಗಿ ಎಲ್ಲಾ ರೀತಿಯ ಸಿದ್ಧತೆಗಳು, ಹಾಗಾಗಿ ಆ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ದೇವರ ದರ್ಶನ ಪಡೆಯೋದಕ್ಕೆ ಅವಕಾಶ ಇರಲ್ಲ ಅಂತ. ಸಹಜವಾಗಿ ಚಂದ್ರಗ್ರಹಣ ಜ್ಯೋತಿಷಿಗಳು ಪಾಲನೆ ಮಾಡಬೇಕು, ಪಾಲನೆ ಮಾಡದೆ ಹೋದ್ರೆ ಏನಾಗುತ್ತೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ರೆ, ನೀವು ವಿಜ್ಞಾನಿಗಳ ವರ್ಷನಲ್ಲಿ ನೀವು ಗಮನಿಸ್ಬಿಟ್ರೆ ಇದು ಜಸ್ಟ್ ಒಂದು ಪ್ರಾಕೃತಿಕ ವಿಚಾರದಲ್ಲಿ ಸಂಭವಿಸುವಂತಹ ಬೆಳವಣಿಗೆಗಳನ್ನು ಅದನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡು ಅದನ್ನ ಪಾಲನೆ ಮಾಡಲೇಬೇಕು, ಭಯ ಹುಟ್ಟಿಸೋದು, ಆತಂಕ ಹುಟ್ಟಿಸೋದು ಆ ರೀತಿ ಮಾಡಬೇಡಿ ಅನ್ನುವಂತಹ ವಿಚಾರಗಳನ್ನ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಎನಿವೆ ಗ್ರಹಣ ಅಂದ್ರೆ ಬಹುತೇಕರಿಗೆ ಭಯ, ಬಟ್ ಭಯ ಬೇಡ, ಆತಂಕ ಬೇಡ, ಬಟ್ ಪಾಲನೆ ಮಾಡ್ತೀರಿ ಅಂದ್ರೆ ನಿಮ್ಮ ನಿಮ್ಮ ಅಭಿಪ್ರಾಯಗಳು, ನಿಮ್ಮ ನಿಮ್ಮ ಮನಸ್ಥಿತಿಗಳು, ಪಾಲನೆ ಮಾಡ್ತೀನಿ ಅಂದ್ರೆ ಹೇಗೆ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಜ್ಯೋತಿಷಿಗಳು ಮಾತಾಡ್ತಿದ್ದಾರೆ. ಸೊ ಪಾಲನೆ ಮಾಡಲ್ಲಪ್ಪ, ನಾವು ಜಸ್ಟ್ ಸೈನ್ಸ್ ರೀತಿಯಲ್ಲಿ ನಾವು ಗ್ರಹಣವನ್ನ ನೋಡ್ತೀವಿ ಅಂದ್ರೂ ಕೂಡ ನಿಮ್ಮ ಅಭಿಪ್ರಾಯಕ್ಕೆ ಅದು ಬಿಟ್ಟಿರುವಂತಹ ವಿಚಾರ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ದೂರವಾಣಿ ಸಂಪರ್ಕದಲ್ಲಿ, ಸಾರಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರಂತೆ. ಆ ಎಕ್ಸಾಕ್ಟ್ಲಿ ಚಂದ್ರಗ್ರಹಣ ಅಥವಾ ಗ್ರಹಣ, ಎಲ್ಲ ಗ್ರಹಣ ಅಂದ ತಕ್ಷಣ ಜನ ಭಯ ಬೀಳೋದು ಜಾಸ್ತಿ. ಏನಪ್ಪ ಏನಾಗ್ಬಿಡುತ್ತೆ, ಏನ್ ಮಾಡೋದು, ಪಾಲನೆ ಮಾಡ್ಬೇಕಾ ಮಾಡಬಾರ್ದಾ ಅಂತ. ಸೊ ಅಲ್ಲಿನ ವಾತಾವರಣ ಹೆಂಗೆ, ಜೊತೆಗೆ ದೇವಸ್ಥಾನಗಳಲ್ಲಿ ಇವತ್ತು ದೇವರ ದರ್ಶನ ಪಡೆಯೋದಕ್ಕೆ ಎಷ್ಟೊತ್ತರ ತನಕ ಅವಕಾಶ ಇರುತ್ತೆ ಅಂತ ಆ ಭಾಗದಲ್ಲಿ?
ಸ್ತುತಿ, ಖಂಡಿತ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನು ಆ ವಿಶ್ವವಿಖ್ಯಾತ ನಂದಿ ಗಿರಿಧಾಮ ಸೇರಿದಂತೆ ನಂದಿ ನಂದಿ ಗಿರಿಧಾಮ ತಪ್ಪಲಿರ್ತಕ್ಕಂಥ ಭೋಗನಂದೀಶ್ವರ ದೇವಸ್ಥಾನ ಏನಿದೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಸಿದ್ಧ ಗಡಿದಂ ದೇವಸ್ಥಾನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಏನಿದೆ ಮತ್ತೆ ಆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಲ್ಲಿರ್ತಕ್ಕಂಥ ಒಂದು ಆ ಆಲಂಬಗಿರಿ ಅಂತಕ್ಕಂಥ ದೇವಸ್ಥಾನ ಮತ್ತೆ ವಿಶ್ವ ಪ್ರಸಿದ್ಧ ಮತ್ತೆ ಈ ಭಾಗದ ಒಂದು ಆ ಕಾಲಜ್ಞಾನಿ ಹುಟ್ಟಿರ್ತಕ್ಕಂಥ ಸ್ಥಳ ಏನು ಕೈವಾರ ತಾತಯ್ಯನವರ ದೇವಸ್ಥಾನ ಆಗ್ಬೋದು. ಇವೆಲ್ಲವೂ ಕೂಡ ಇಲ್ಲಿ ಪ್ರಸಿದ್ಧಿ ಆಗಿರ್ತಕ್ಕಂಥ ದೇವಸ್ಥಾನಗಳು. ಪ್ರಮುಖವಾಗಿ ಈ ದೇವಸ್ಥಾನಗಳಲ್ಲಿ ಇವತ್ತು ಬೆಳಗ್ಗೆಯಿಂದ ಸಂಜೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಕೂಡ ದೇವಸ್ಥಾನದ ದೇವಸ್ಥಾನಕ್ಕೆ ಭಕ್ತಾದಿಗಳಿಗೆ ಒಂದು ದರ್ಶನ ಮಾಡ್ಕೊಳ್ಳೋದಕ್ಕೆ ಎಲ್ಲ ಅವಕಾಶ ಇರ್ತದೆ. ನಾಲ್ಕು ಗಂಟೆ ನಂತರ ಎಲ್ಲಾ ದೇವಸ್ಥಾನಗಳು ಕೂಡ ಸಂಪೂರ್ಣವಾಗಿ ಬಂದ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಏನು ಖಗ್ರಾಸ ಚಂದ್ರಗ್ರಹಣ ಇರತಕ್ಕಂತ ಹಿನ್ನೆಲೆಯಲ್ಲಿ ದೇವಸ್ಥಾನಗಳನ್ನ ಮುಚ್ಚಿ ಆ ಒಂದು ಆ ಚಂದ್ರಗ್ರಹಣವನ್ನ ಕೂಡ ಆಚರಣೆ ಮಾಡಲಾಗುತ್ತೆ. ಜೊತೆಗೆ ಯಾವುದೇ ರೀತಿಯಾಗಿರ್ತಕ್ಕಂತ ಒಂದು ಮೂಢನಂಬಿಕೆಗಳಿಗೆ ಒಳಗ ಒಳಗಾಗಬಾರ್ದು. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಕ್ಕಂತ ನೀರನ್ನ ಹೊರಗಾಕೋದಾಗಿರ್ಬೋದು ಅಥವಾ ಯಾವುದೇ ಹೊರಗಡೆ ಹೋಗದೆ ಇರ್ತಕ್ಕಂಥ ಆಗಿರ್ಬೋದು, ಅದು ಯಾವುದೇ ಶುಭ ಕಾರ್ಯಗಳನ್ನ ಮಾಡದೇ ಇರ್ತಕ್ಕಂಥ ಅದು ಯಾವುದು ಕೂಡ ಮೂಢನಂಬಿಕೆ ಇಟ್ಕೋಬೇಡಿ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಯಾವ ದೇವರ ಜ್ಞಾನದಲ್ಲಿ ಮತ್ತೆ ದೇವರ ಭಕ್ತಿಯಲ್ಲಿ ನಾವು ಗುರು ಕೃಪೆಯಲ್ಲಿ ನೀವು ಆ ಭಾಗಿಯಾದ್ರೆ ಅಥವಾ ದೇವಸ್ಥಾನದ ದೇವಸ್ಥಾನಗಳಲ್ಲಿ ಆ ಭಾಗಿಯಾದ್ರೆ ನೀವು ಅಲ್ಲಿ ಎಲ್ಲಾ ರೀತಿಯಾಗಿರ್ತಕ್ಕಂಥ ನಿಮ್ಗೆ ಪ್ರತಿಫಲ ಲಭಿಸ್ತದೆ.
Okay
ಹಾಗಾಗಿ ಯಾವುದೇ ಮೂಢನಂಬಿಕೆಗಳಿಗೆ ಒಳಗಾಗಬೇಡಿ ಅಂತಕ್ಕಂಥದ್ದು ಇಲ್ಲಿ ಪ್ರಮುಖವಾಗಿ ಅರ್ಚಕರು ಹೇಳ್ತಾ ಇರ್ತಕ್ಕಂಥದ್ದು.
yes
ಇನ್ನು ಖಗ್ರಾಸ ಚಂದ್ರಗ್ರಹಣ ಏನು ಮುಗಿದ ಬಳಿಕ ಈ ಕೈವಾರ ದೇವಸ್ಥಾನದಲ್ಲಿ ಮುಗಿಯುವ ಮುನ್ನ ಮುನ್ನವೇ ಇವಾಗ ಏನು ಆ ಗಿರಿ ಪ್ರದಕ್ಷಿಣೆ ಸಹ ಇದೆ ಇರ್ತಕ್ಕಂಥದ್ದು. ಆಲಂಬಗಿರಿ ದೇವಸ್ಥಾನದಲ್ಲಿ ಏನು ಬೆಟ್ಟ ಇದೆ, ಆ ಬೆಟ್ಟದ ಸುತ್ತಲೂ ಇರ್ತಕ್ಕಂಥ ಗಿರಿ ಪ್ರದಕ್ಷಿಣೆ ಸಹ ಆಗ್ತಾ ಇರ್ತದೆ.
okay
ಮತ್ತೆ ಮಧ್ಯಾಹ್ನದ ಹನ್ನೆರಡು ಗಂಟೆಗೆ ಕೈವಾರ ತಾತಯ್ಯನವರ ದೇವಸ್ಥಾನದಲ್ಲಿ ರಥೋತ್ಸವ ಇದೆ. ರಥೋತ್ಸವದಲ್ಲಿ ಸಹ ಸಾಕಷ್ಟು ಭಕ್ತಾದಿಗಳು ಭಾಗಿಯಾಗ್ತಾರೆ. ಭಾಗಿಯಾದ ನಂತರ ಮೂರು ಗಂಟೆಗೆ ಒಂದು ಪ್ರಸಾದ ಆಗಿರ್ಬೋದು, ಉಚಿತ ಊಟ ಆಗಿರ್ಬೋದು, ಉಚಿತ ಉಚಿತ ಒಂದು ಆ ಪ್ರಸಾದವನ್ನ ವಿತರಣೆ ಮಾಡಿ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮಧ್ಯಾಹ್ನ ನಾಲ್ಕು ಗಂಟೆ ಆದ ನಂತರ ಎಲ್ಲಾ ದೇವಸ್ಥಾನಗಳು ಬಂದ್ ಮಾಡಿ ನಾಳೆ ಯಥಾ ಪ್ರಕಾರ ಏಳು ಗಂಟೆಗೆ ಅಲ್ಲಿ ಶುಚಿತ್ವ ಕಾರ್ಯಕ್ರಮ ಆರಂಭ ಮಾಡಿ ಮತ್ತೆ ಅಲ್ಲಿ ಕುಂಭಾಭಿಷೇಕ ಇದು ನೀರ ಅಭಿಷೇಕ ಮಾಡಿದ ನಂತರ ಮಹಾಮಂಗಳಾರತಿಗೆ ಮಾಡೋದಕ್ಕೆ ಮತ್ತೆ.
okay yes ಶುದ್ಧೀಕರಣ ಮಾಡ್ತಾರೆ ಅಂತ. ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.